ಅಂತಹ ಮತಪಟ್ಟಿಗೆಯಲ್ಲಿ ಹುಟ್ಟಿರುವಂತಹ ರಾಜ ಮುಂದೆ ಸೂರ್ಯ ಚಂದ್ರ ತನಕ ಇರೋ ತನಕ ಅಳಿಸದೇ ಇರುವಂತಹ ಶಾಶ್ವತ ಕೆಲಸವನ್ನು ಮಾಡುವಂತಹ ರಾಜ ಅಂತಂದ್ರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹಾಲು ಮತ ಕೆಟ್ಟರು ಹಾಲು ಮತ ಕೆಡಂಗಿಲ್ಲ, ಅಂಥವರ ಕೈಯಾಗ ಅಧಿಕಾರ ಸಿಕ್ಕಿದೆ, ನೀವು ಕೊಟ್ಟೀರಿ, ಅದನ್ನ ಬದಲಿ ಮಾಡುವುದು ಅಷ್ಟು ಸುಲಭವಲ್ಲ, ಬಹಳ ಕಠಿಣ ಐತಿ. ಜಗದ್ಗುರು ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಗೋವಿ ಬೋವಿ ಗುರುಪೀಠದ ಸಿದ್ದರಾಮೇಶ್ವರ ಸ್ವಾಮೀಜಿ ಹೇಳಿದಂತಹ ಒಂದು ಮಾತು. ಭಾನುವಾರ ಕೇತೋಹಳ್ಳಿ ಅಲ್ಲಿ ಕನಕ ಗುರುಪೀಠದ ಶಾಖಾ ಮಠವನ್ನ ಉದ್ಘಾಟನೆ ಮಾಡಿ ಸಾಕಷ್ಟು ಆ ಮಾತಾಡಿದಂತಹ ಸಿದ್ದರಾಮಯ್ಯ ಅವರು, ಆನಂತರದಲ್ಲಿ ಒಂದಷ್ಟು ಸ್ವಾಮೀಜಿಗಳು ಮಾತಾಡಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಇಂಥದ್ದೊಂದು ಮಾತನ್ನ ಹೇಳೋ ಮೂಲಕ ಬಹುದೊಡ್ಡ ಸಂಗತಿಯನ್ನ ಬಿಚ್ಚಿಟ್ರು. ಅದು ಅಧಿಕಾರ ಹಂಚಿಕೆಯ ವಿಚಾರ ಅಲ್ಲ. ಯಾಕಂದ್ರೆ ಮತ್ತೊಂದು ಕಡೆ dk shivakumar ಅವರು ಕೂಡ ಭಾಗಿಯಾಗಿದ್ರು. ಅಲ್ಲಿ ಕೂಡ ಮತ್ತೊಬ್ಬ ಸ್ವಾಮೀಜಿ ಕೂಡ ಇದೇ ವಿಚಾರವನ್ನ ಮಾತಾಡಿದ್ರು, dk shivakumar ಅವರಿಗೆ ಬಿಟ್ಟುಕೊಡಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಆದರೆ ಸಿದ್ದರಾಮೇಶ್ವರ ಶ್ರೀಗಳು ಇಂಥದ್ದೊಂದು ಮಾತನ್ನ ಹೇಳಲಿಕ್ಕೆ ಬಹುಮುಖ್ಯ ಕಾರಣ ಇದೆ. ಸಿಎಂ ಆಪ್ತ ವಲಯದಲ್ಲಿ ಚರ್ಚೆ ಆಗ್ತಿರುವಂತಹ ಬಹುಮುಖ್ಯ ವಿಚಾರ ಸಿದ್ದರಾಮಯ್ಯ ಅವರ ವಿರುದ್ಧ ಕಳೆದ ಹದಿನೈದು ದಿನಗಳ ಮಧ್ಯೆ ಆದಂತಹ ವಾರಾಹಿ ನವರಾತ್ರಿಯ ಸಂದರ್ಭದಲ್ಲಿ ವಾಮಾಚಾರ ಪ್ರಯೋಗ ಆಗಿದೆ ಅನ್ನುವಂಥದ್ದು. ಈ ಹಿಂದೆ ಕೂಡ dk shivakumar ಅವರು ಡಿ ಸಿ ಎಂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಬಂದು ಒಂದು ವರ್ಷ ಆಗಿತ್ತು. ನನ್ನ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಕೇರಳದಲ್ಲಿ ಅಘೋರಿಗಳನ್ನ ಇಟ್ಕೊಂಡು ವಾಮಾಚಾರ ಮಾಡಿಸಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಈಗ ಸಿಎಂ ಆಪ್ತ ವಲಯದಲ್ಲಿ ಚರ್ಚೆ ಆಗ್ತಿರೋ ಪ್ರಕಾರ ವಾರಾಹಿ ನವರಾತ್ರಿಯ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧವೂ ಕೂಡ ಇಂಥದ್ದೇ ವಾಮಾಚಾರ ಪ್ರಯೋಗ ಆಗಿದೆ ಎನ್ನುವಂಥದ್ದು ಒಂದು ಚರ್ಚೆ. ಸಿದ್ದರಾಮಯ್ಯ ಅವರು ಇಂಥದ್ದನ್ನ ನಂಬ್ತಾರೋ ಬಿಡ್ತಾರೋ ನಂಬೋದಿಲ್ಲ, ಆದ್ರೆ ಅವರ ವಿರುದ್ಧ ಇಂಥದ್ದೊಂದು ಪ್ರಯೋಗ ಆಗಿದೆ ಎನ್ನುವಂಥದ್ದು ಅತ್ಯಂತ ವಿಶ್ವಾಸಾರ್ಹ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ. ಸಿಎಂ ಆಪ್ತ ವಲಯದಲ್ಲಿ ಇದು ಚರ್ಚೆ ಆಗ್ತಿದೆ. ವಿಶೇಷ ನೋಡಿ, ಇದೇ ಕಾರಣಕ್ಕೆ ಮುಖ್ಯಮಂತ್ರಿಗಳ ವಿಚಾರವಾಗಿ ಅವರ ಮನೆಯಲ್ಲಿ ಸಾಕಷ್ಟು ಪೂಜೆಗಳು ಕೂಡ ಮಾಡ್ತಿದ್ದಾರೆ ಎನ್ನುವಂಥದ್ದು. ಆದರೆ ಸ್ವಾಮೀಜಿ ಈ ಮಾತನ್ನ ಯಾಕೆ ಹೇಳಿದ್ರು? ಎರಡು ಕಾರಣ. ಒಂದು, ಅಧಿಕಾರ ಹಂಚಿಕೆಯ ವಿಚಾರ, ಮತ್ತೊಂದು ಕಡೆ ಅವರ ಆರೋಗ್ಯದ ವಿಚಾರ. ಅವರ ಆರೋಗ್ಯ ಕೈ ಕೊಟ್ರೆ ಅವರು ಸಿಎಂ ಸ್ಥಾನದಿಂದ ಕೆಳಗಿಳಿಬಹುದು ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದ್ದಿರಬಹುದು. ನೋಡಿ, ತಮಿಳುನಾಡಿನ ಅತ್ಯಂತ ಬಹುಮುಖ್ಯ ಪ್ರತ್ಯಂಗೀರ ದೇವಾಲಯದಲ್ಲಿ ಇಂಥದ್ದೊಂದು ಮಹತ್ವದ ಪೂಜೆ ಆಗಿದೆ ಅನ್ನೋದು ಸಿಎಂ ಆಪ್ತವಲಯಕ್ಕೆ ಸಿಕ್ಕಿರುವಂತಹ ಮಹತ್ವದ ಮಾಹಿತಿ. ಯಾರು ಮಾಡಿಸಿದ್ದಾರೆ, ಏನ್ ಮಾಡಿಸಿದ್ದಾರೆ, ಯಾಕೆ ಮಾಡಿಸಿದ್ದಾರೆ, ರಾಜಕಂಟಕ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂಥದ್ದೊಂದು ಕ್ಷುದ್ರ ಪೂಜೆಯನ್ನ ಮಾಡಿಸಿದಾರಂತೆ. ಕ್ಷುದ್ರ ಪೂಜೆ ಮಾಡಿಸುವಂಥವ್ರು ಯಾರು? ರಾಜ್ಯ ರಾಜಕಾರಣದಲ್ಲಿ ಕ್ಷುದ್ರ ಪೂಜೆಯ ರಾಜಕಾರಣ ಒಂದು ನಡೀತಿದೆ ಅನ್ನೋದಾದ್ರೆ ಯಾರ್ಯಾರು ಮಾಡಿಸ್ತಿರಬಹುದು, ಯಾರಿಂದ ಆಗಿರಬಹುದು ಅನ್ನುವಂಥದ್ದು ಕೂಡ ಬಹುಪಾಲು ಜನಕ್ಕೆ ಗೊತ್ತಿರುವಂತಹ ವಿಚಾರ. ಆದ್ರೆ ಅವರು ಸ್ಪಷ್ಟವಾಗಿ ಹೇಳಿದ ಮಾತು, ದೈವವಾಣಿ ಇದು, ಹಾಲು ಕೆಟ್ಟರು ಹಾಲು ಮತ ಕೆಡಂಗಿಲ್ಲ, ಅಂತವರ ಕೈಯಲ್ಲಿ ಅಧಿಕಾರ ಕೊಟ್ಟಿ ಕೊಟ್ಟಿದ್ದೀರಿ, ಅದನ್ನ ಬದಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಲಭ ಅಲ್ಲ ಅನ್ನುವಂತಹ ಮಾತನ್ನ ಹೇಳೋ ಮೂಲಕ ಸಿದ್ದರಾಮಯ್ಯ ಅವರ ಆರೋಗ್ಯ ಮತ್ತು ಅವರ ಅಧಿಕಾರ ಎರಡೂ ವಿಚಾರವಾಗಿ ಸಿದ್ದರಾಮೇಶ್ವರ ಶ್ರೀಗಳು ಒಂದು ಸೂಚ್ಯವಾದಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ನೋಡಿ, ತಳ ಸಮುದಾಯದ ಸ್ವಾಮೀಜಿ ಒಬ್ರು ಮುಖ್ಯಮಂತ್ರಿಗಳ ಪರವಾಗಿ ನಿಂತಿದ್ದಾರೆ, ಮತ್ತೊಂದು ಕಡೆ ಅತ್ಯಂತ ಬಲಿಷ್ಠ ಸಮುದಾಯವೊಂದರ ಸ್ವಾಮೀಜಿ ಡಿ ಸಿ ಎಂ ಪರವಾಗಿ ನಿಂತಿದ್ದಾರೆ. ಹೇಗಿದೆ? ಯಾರು, ಎಷ್ಟು ಜನ, ಎಂತಹ ಜನ, ಎಂಥವ್ರು ಬೇಕು ಅಂತ ಬಯಸ್ತಿದ್ದಾರೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ತೀರಾ ಹೇಗಾದ್ರೂ ಮಾಡಿ ಇಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಂತೆಂಥದ್ದೋ ಪ್ರಯತ್ನಗಳು, ಪ್ರಾರ್ಥನೆಗಳು ಮತ್ತೊಂದು ಕಡೆ ನಡೀತಿದೆ ಅನ್ನೋದಾದ್ರೆ, ಎಲ್ಲಿಗೆ ಬಂದು ನಿಲ್ತಿದೆ ಈ ರಾಜಕಾರಣ? ಅದು ಕ್ಷುದ್ರ ಪೂಜೆಯ ರಾಜಕಾರಣ, ವಾಮಾಚಾರದ ರಾಜಕಾರಣ. ಕಮೆಂಟ್.